ಕರ್ನಾಟಕ ರಾಜ್ಯ ಸರ್ಕಾರ ಕೃಷಿ ಇಲಾಖೆ ವಿಭಾಗೀಯ ಮಟ್ಟದ ಕೃಷಿ ಸವಲತ್ತುಗಳ ವಿತರಣಾ ಈ ಒಂದು ಸಮಾರಂಭದಲ್ಲಿ ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಬೆಳಗಾವಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಸಹೋದರರಾದಂಥ ಚೆಲುವನಾರಾಯಣ ಸ್ವಾಮಿ ಅಣ್ಣನವರೇ, ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಇನ್ನೋರ್ವ ಸಚಿವರು ಸಹೋದರರಾದಂಥ ಬೈರತಿ ಸುರೇಶ್ ಅಣ್ಣನವರೇ, ಬೆಳಗಾವಿಯ ಉತ್ತರ ಕ್ಷೇತ್ರದ ಶಾಸಕರಾದಂಥ ರಾಜು ಸೇಠ್ ಅವರೇ, ಹಿರಿಯ ಶಾಸಕರು ಆತ್ಮೀಯರಾದಂಥ ಕೋನರೆಡ್ಡಿ ಅಣ್ಣನವರೇ, ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರೇ, ನಮ್ಮ ಸರ್ಕಾರದ ಮುಖ್ಯ ಸಚೇತಕರು ಸಹೋದರರು ಆದಂಥ ಅಶೋಕನ ಪಟ್ಟಣ್ ಸಾಹೇಬ್ರೆ, ಸಹೋದರ ವಿಧಾನ ಪರಿಷತ್ ಸದಸ್ಯರಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರೇ, ಘಾಟ್ಗೆ ಅಣ್ಣನವರೇ, ಚಿಂಗ್ಳೆ ಅಣ್ಣನವರೇ, ಇಲಾಖೆಯ ಎಲ್ಲ ಅಧಿಕಾರಿಗಳೇ, ದೀಪಾ ಚೋಳನ್ ಅವರೇ, ಕೃಷಿ ಇಲಾಖೆಯ ಕಾರ್ಯದರ್ಶಿಗಳೇ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಮಾಜವನ್ನ ಸದೃಢವಾಗಿ ಕಟ್ಟಿದಂಥ ನನ್ನೆಲ್ಲ ರೈತ ಬಾಂಧವರು, ಸಮಯ 2.5 ಗಂಟೆ. ಈ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಿಕ್ಕೋಡಿಗೆ ಇನ್ನೊಂದು ಕಾರ್ಯಕ್ರಮ, ಹಣವ ಸಮಾಜದ ಕಾರ್ಯಕ್ರಮಕ್ಕೆ ಹೋಗಬೇಕು. ಇನ್ನೂ ಕೂಡ ನೀವು ಊಟ ಮಾಡಲ್ಲ, ನಾವು ಊಟ ಮಾಡಲ್ಲ, ನಿಮಗೂ ಹೊಟ್ಟೆ ಹಸಿವಾಗಿದೆ, ನಮಗೂ ಹೊಟ್ಟೆ ಹಸಿವಾಗಿದೆ. ಬಹುಶಃ ಊಟದ ವ್ಯವಸ್ಥೆಯನ್ನ ಚೆಲುವನಾರಾಯಣ ಅಣ್ಣನವರು ಮಾಡಿದ್ರು ಅನ್ಸುತ್ತೆ. ನೀವು ಹುಗ್ಗಿ ಊಟ ಮಾಡಿ ಈ ಕಾರ್ಯಕ್ರಮದಲ್ಲಿ ಕೂತ್ಕೊಂಡಿದ್ದೀರ ಅಂತ ಅನ್ಸುತ್ತೆ ಬಹುಶಃ, ಅಲ್ಲ? ಮಾಡಲ್ಲ. ಹಾಗಾದ್ರೆ ನಾನು ಜಾಸ್ತಿ ಮಾತಾಡೋದಿಲ್ಲ, ಯಾಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಭಾಷಣವನ್ನ ತಾವು ಕೂಡ ಕೇಳಲಿಕ್ಕೆ ಬಯಸ್ತಾ ಇದ್ದೀರಾ. ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಇಂಥ ಒಂದು ಸುಡು ಬಿಸಿಲಿನಲ್ಲಿ ರೈತರಿಗೋಸ್ಕರ ರೈತರ ಕಷ್ಟ ಕಾರ್ಪಣ್ಯಗಳನ್ನ ಮನಸ್ಸಿನಿಂದ ಬಗೆಹರಿಸ್ಬೇಕನ್ನುವಂಥ ಒಂದೇ ಒಂದು ಕಾರಣದಿಂದ ಈ ಒಂದು ತುಟ್ಟಿ ಕಾಲದಲ್ಲಿ ಏನಾದ್ರೂ ಮಹಿಳೆಯರಿಗೆ, ರೈತರಿಗೆ, ಮಕ್ಕಳಿಗೆ, ಜನಸಾಮಾನ್ಯರಿಗೆ, ಬಡವರಿಗೆ ಏನಾದ್ರೂ ನಾನು ಮಾಡಬೇಕು ಅನ್ನುವಂಥ ಮನಸ್ಸಿನಿಂದ ಸರ್ಕಾರದಲ್ಲಿ ಕೂತ್ಕೊಂಡು ಅಧಿಕಾರದ ಘಮಂಡನಿಂದ ಅಲ್ಲ, ಯೋಜನೆಗಳನ್ನ ಜನಸಾಮಾನ್ಯರಿಗೆ ತಲುಪಿಸ್ಬೇಕಂತ ಯಾರಾದ್ರೂ ಶ್ರಮಿಸ್ತಾ ಇದ್ರೆ ಅದು ಧೀಮಂತ ನಾಯಕವನ್ನ ಹೊತ್ತಂತ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೀನಿ ನಾನು.
ಇವತ್ತು ಒಬ್ಬೊಬ್ಬ ರೈತರಿಗೆ ಇವತ್ತು ಬರೀ 100 ಆಗಿರ್ಬೋದು, 200 ಆಗಿರ್ಬೋದು, 300 ಆಗಿರಬಹುದು, 50 ಲಕ್ಷ 40 ಲಕ್ಷ ಒಬ್ಬೊಬ್ಬರಿಗೆ ಇಂಡಿವಿಜುವಲ್ ಆಗಿ ಸಬ್ಸಿಡಿ ಕೊಡ್ತಾರೆ ಅಂತಂದ್ರೆ ಇದು ನಾ ಭೂತೋ ನಾ ಭವಿಷ್ಯ. ಚೆಲುವನಾರಾಯಣ ಅಣ್ಣನವರು ಭಾಷಣದಲ್ಲಿ ಹೇಳ್ತಾ ಇದ್ರು, ಇದು ಕೃಷಿ ಇಲಾಖೆಯ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯ ಒಂದು ಮೊತ್ತದಲ್ಲಿ ಸಬ್ಸಿಡಿ ಸಿಗ್ತಾ ಇದೆ ಅಂತ ಹೇಳಿ. ಹೌದು, ಬಹುಶಃ ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಯಲ್ಲಿ ಪ್ರಥಮ ಬಾರಿಗೆ ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗ್ತಾ ಇದೆ. ಬಂಧುಗಳೇ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಜನಸಾಮಾನ್ಯರ ಸರ್ಕಾರ, ಜನರಿಗೆ, ರೈತರಿಗೆ, ಅದರಲ್ಲೂ ಮಹಿಳೆಯರಿಗೆ ಮತ್ತು ರೈತರಿಗೆ ಅನುಕೂಲ ಆಗುವಂತ ಯೋಜನೆಗಳನ್ನ ಧೀಮಂತ ನಾಯಕರಾದಂಥ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ತಮಗೆ ಇದರಿಂದ ಅನುಕೂಲ ಆಗಲಿ. ಇವತ್ತು ಎಲ್ಲ ಜನರಿಗೆ, ಯಾರ್ಯಾರಿಗೆ ಇವತ್ತು ಫಲಾನುಭವಿಗಳು ಇಲ್ಲಿ ಬಂದಿದ್ದೀರಾ, ಈ ಒಂದು ಸಲಕರಣೆಯಿಂದ ತಮಗೆ ಅದರಿಂದ ಅನುಕೂಲ ಆಗಲಿ, ತಮ್ಮ ವ್ಯವಸಾಯ ಅದರಿಂದ ಉತ್ತಮವಾಗಲಿ, ತಮ್ಮ ಜೀವನದಲ್ಲಿ ಹಸನು ಬರಲಿ ಅಂತ ಹೇಳಿ ಕೇಳಿಕೊಂಡು ಇಲಾಖೆಯ ಎಲ್ಲ ಅಧಿಕಾರಿಗಳು ಬಹಳ ಉತ್ತಮವಾದಂಥ ಕೆಲಸವನ್ನ ಮಾಡಿದ್ದೀರಾ, ತಮಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ಇನ್ನು ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀನಿ.